ಇನ್ನೊಂದು, ಪತ್ನಿಯ ಮೇಲೆ ಸೀಮೆ ಎಣ್ಣೆ ಸುರಿದು ಕೊಲೆಗೆ ಯತ್ನಿಸಿ ತಲೆಮರೆಸಿಕೊಂಡಿರ್ತಕ್ಕಂಥ ಆರೋಪಿ ಪತಿ, ಅವನ ಹೆಸರು ಶ್ರೀಮಂತ್ ಅಂತ. ಶ್ರೀಮಂತ ದುಡ್ಡಿನ ಆಸೆಗೋಸ್ಕರ ವರದಕ್ಷಿಣೆ ತಗಂಬ ಅಂತ ಹೆಂಡತಿಗೆ ಕಿರುಕುಳ ಕೊಡ್ತಾ ಇದ್ನಂತೆ. ಅಂತೆಯೇ ಸೀಮೆಎಣ್ಣೆ ಸುರಿದು ಹತ್ಯೆಗೆ ಯತ್ನ ಪಟ್ಟಿದ್ದಾನೆ. ಕೂಡಲೇ ಆತನ ಬಂಧಿಸಬೇಕು ಅಂತ ಹೇಳಿ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷೆ ಅನ್ನಪೂರ್ಣ ಅಂತಕ್ಕಂಥವ್ರು ಒತ್ತಾಯಿಸಿದ್ದಾರೆ. ಏನಿದು ಘಟನೆ ಅಂತ ನೋಡ್ತಾ ಹೋದ್ರೆ, ಶುಕ್ರವಾರ ಸಂತೆ ಸಮೀಪದ ಶೆಟ್ಟಿಹಳ್ಳಿ ಗ್ರಾಮದ ಸುಷ್ಮಿತಾ ಅವರನ್ನ 6 ತಿಂಗಳ ಹಿಂದೆ ಸಕಲೇಶಪುರ ತಾಲೂಕಿನ ಹೊಸೂರು ಗ್ರಾಮದ ಶ್ರೀಮಂತ್ ಎಂಬಾತನೊಂದಿಗೆ ಮದುವೆ ಮಾಡಿಕೊಡಲಾಗಿತ್ತು. ಆದ್ರೆ ಶ್ರೀಮಂತ್ ಮದುವೆ ಆದಾಗಿಂದಲೂ ಕೂಡ ಸುಷ್ಮಿತಾಳಿಗೆ ವರದಕ್ಷಿಣೆ ತರುವಂತೆ ಕಿರುಕುಳವನ್ನ ನೀಡ್ತಾ ಇದ್ದ. ಅಂತೆ ಜುಲೈ 30ನೇ ತಾರೀಕು ಇದೇ ವಿಚಾರಕ್ಕೆ ಜಗಳ ತೆಗೆದು ಸುಷ್ಮಿತಾ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚೋಕೆ ಯತ್ನಿಸಿದ್ದಾನೆ. ಇಷ್ಟಾದ ಮೇಲೆ ಏನೋ ಅದೃಷ್ಟವಶಾತ್ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಆ ಮಹಿಳೆಯನ್ನ ರಕ್ಷಿಸಿದ್ದಾರೆ, ಆಸ್ಪತ್ರೆಗೆ ದಾಖಲಿಸಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇವೆಲ್ಲ ಆದ್ಮೇಲೆ ಈ ಸಂಬಂಧ ಯಸಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಆದ್ರೆ ಪೊಲೀಸರು ಆರೋಪಿ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ಪೊಲೀಸರನ್ನ ಪ್ರಶ್ನಿಸಿದ್ರೆ ನೀವೇ ಆರೋಪಿಯನ್ನ ಹುಡುಕಿ ಕೊಡಿ ಅಂತ ಉಡಾಫೆಯಿಂದ ಮಾತನಾಡ್ತಾರೆ ಅಂತ ದೂರಿದ್ರು. ಇನ್ನು ಇದಾದ್ಮೇಲೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನಡೆಯ ಬಗ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮನೆ ಆಫೀಸು ಅಂತ ಓಡಾಡ್ಕೊಂಡಿರ್ತಾರೆ, ಜನರ ಕಷ್ಟನೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಹಾಸನ ಜಿಲ್ಲೆಯಲ್ಲಿ ರಾಹುಲ್ ಕುಮಾರ್ ಶಹಾಪುರ ವಾರ್ಡ್, ರವಿ ಡಿ ಚನ್ನಣ್ಣನವರ್, ಶೋಭಾ ರಾಣಿ ಇಂತಹ ಎಂತೆಂತ ಎಸ್ಪಿ ನೋಡಿದ್ವಿ. ಆದ್ರೆ ಇಂಥ ಎಸ್ಪಿಯನ್ನ ನಮ್ಮ ಜೀವನದಲ್ಲಿ ನೋಡಿರ್ಲಿಲ್ಲ ರೀ. ಮೊನ್ನೆ ಮೊನ್ನೆ ಹಾಸನದಲ್ಲಿ ಗ್ಯಾಂಗ್ ರೇಪ್ ನಡೀತು, ಕಾರಣ ಡ್ರಗ್ಸ್, ಯುವಕರು ಹಾದಿ ತಪ್ತಾ ಇದ್ದಾರೆ. ಆದ್ರೆ ಪೊಲೀಸ್ ಇಲಾಖೆ ಮಾತ್ರ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ಇತ್ತ ಪೊಲೀಸ್ ಇಲಾಖೆಗೆ ಬಹಳ ಅವರ ನಡೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ಉಪಾಧ್ಯಕ್ಷೆ ಜ್ಯೋತಿ, ನಿರ್ದೇಶಕರಾದ ನೇತ್ರ, ರೇಣುಕಾ, ಸಂತ್ರಸ್ತೆ ಸುಷ್ಮಿತಾ ಹಾಗೂ ಶಶಿಕಲಾ ಇನ್ನಿತರರು ಹಾಜರಿದ್ದರು.
ಜೂನ್ 30ನೇ ತಾರೀಕಿಗೆ ಪ್ರಕರಣ ಆಗಿದೆ. ಸೀಮೆಎಣ್ಣೆ ಸುರಿದಿದ್ದಾನೆ, ಹೊಟ್ಟೆಗೆ ಹಾಕಿದ್ದಾನೆ, ಸೀಮೆಎಣ್ಣೆ ಹೊಟ್ಟೆಗೆ ಸಡನ್ನಾಗಿ ಚೆಲ್ಲಿದ್ದಾನೆ, ಒಳ್ಳೆ ಸಾಯಿಸಬೇಕು, ಕೊಲೆ ಮಾಡಬೇಕಂತ. ಹಾಗೆ ತುಂಬ ಮಾತ್ರೆಗಳನ್ನೆಲ್ಲ ಬಾಯಿನ ಹಿಚ್ಚಿ ಹಿಡಿದು ಅಪ್ಪ ಮತ್ತು ಮಗ ಇಬ್ಬರು, ಇವಳ ಮಾವ ಸುಷ್ಮಿತಾಳ ಮಾವ ಇಬ್ಬರು ಹಿಡಿದು ಮಾತ್ರೆ ಕೂಡ ಕುಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಅಕ್ಕಪಕ್ಕದವರು ಫೋನ್ ಮಾಡಿದ್ದಾರೆ. ಆಮೇಲೆ ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ ಪಟ್ಟಂತ ಫೋನ್ ಮಾಡಿದ್ದಾಳೆ. ತಂದೆ ತಾಯಿ ಎಲ್ಲ ಹೋಗಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗೆ ಶನಿವಾರ ಸಂತೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಆ ನಂತರ ಅಲ್ಲಾಗಲ್ಲ ಅಂಥೇಳಿ ಹಾಸನ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಆದರೆ ಅವನು ರಾಜಕೀಯ ಇನ್ಫ್ಲುಯೆನ್ಸ್, ನಮ್ಮ ಸಕಲೇಶ್ಪುರ ತಾಲೂಕು ಭಾಗದಲ್ಲಿ ಸ್ವಲ್ಪ ರಾಜಕೀಯ ಇನ್ಫ್ಲುಯೆನ್ಸ್ ಮಾಡೋದು ಕಾಣ್ತಾ ಇದೆ ಇತ್ತೀಚೆಗೆ. ಇಂಥ ಹೆಣ್ಮಕ್ಳಿಗೆ ನ್ಯಾಯ ಕೊಡಬೇಕಾದರೂ ಅವನು ತಲೆ ಮರೆಸ್ಕೊಂಡಿದ್ದಾನೆ. ಇದುವರೆಗೂ ಇಂದ ಆಫೀಸಿಗೆ ಬರೋದು, ಆಫೀಸಿಂದ ಮನೆಗೆ ಹೋಗೋದು, ಅವರಿಗೆ ಏನು ಸಮಸ್ಯೆ ಆದರೂ ಗೊತ್ತಿಲ್ಲ. ಯಾಕೆಂದರೆ ಮೊನ್ನೆನೂ ಕೂಡ ಒಂದು ಇನ್ಸಿಡೆಂಟ್ ನಡೆದಿದೆ, ಯಾವ ಗ್ಯಾಂಗ್ ರೇಪ್ ಆಗಿದೆ, ಸುಮ್ಮನೆ ಕೂತಿದ್ದಾರೆ, ಒಂದು ಸ್ಟೇಟ್ಮೆಂಟ್ ಸಹಿತ ಕೊಟ್ಟಿಲ್ಲ. ಹಿಂಗಾದರೆ ಜಿಲ್ಲೆಯ ಕತೆ ಏನಾಗ್ಬೋದು? ಜಿಲ್ಲೆ ಕತೆ ಏನಾಗ್ಬೋದು? ನಮ್ಮ ಹಾಸನ ಜಿಲ್ಲೆ ಕತೆ ಏನಾಗ್ಬೋದು? ಡ್ರಗ್ಸ್ ಮಾಫಿಯಾ, ಇನ್ನೊಂದು ಮತ್ತೊಂದು ಎಲ್ಲ ರೀತಿ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಪ್ರಕರಣಗಳಾಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಮೇಯ್ನು ಚಿಕ್ಕ ಹುಡುಗರುಗಳು ದಾರಿ ತಪ್ತಾ ಇದ್ದಾರೆ ಡ್ರಗ್ಸ್ ಮಾಫಿಯಾದಿಂದ.
ಒಂದು ಚೂರು ತಲೆ ಕೆಡಿಸ್ಕೊಳ್ತಾ ಇಲ್ಲ SP ಅವರು. ನನ್ನ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಇಂಥ ಎಸ್ಪಿನ ನಾನು ನೋಡೇ ಇಲ್ಲ. ಹಿಂದೆ ನಮ್ಮ ರಾಹುಲ್ ಕುಮಾರ್ ಇದ್ದರು, ರವಿಚಂದ್ರಣ್ಣನವರಿದ್ದರು, ನಮ್ಮ ಈಗ ಶೋಭಾರಾಣಿಯವರು ಬಳ್ಳಾರಿ SP ಆಗಿದ್ದಾರೆ, ಅವರೆಲ್ಲ ಇದ್ದರು. ಯಾವ ರೀತಿ ನಮ್ಮ ಜಿಲ್ಲೆನ ಒಂದು ಯಾವ ಥರ ತಗೊಂಡೋಗೋರು ಅಂದರೆ ಭಯ ಬೀಳೋರು ಪಬ್ಲಿಕರ್ಸು ಜನ ನೋಡಿದರೆ. ಇವರು ಒಂದು ಚೂರು ಭಯ ಇಲ್ಲ. SP ಆಫೀಸಿಗೆ ಹೋಗಿ ಮೊನ್ನೆ ನಿಂತಿದ್ದಾರೆ ತಾಯಿ ಮಗಳು, ಹಿಂಗೆ ಕೈ ತೋರಿಸ್ತಾ ಇದ್ದಾರೆ, ಏನು ಬಂದಿರೋದು, ಏನು ಏನು, ಅವ್ರು ಯಾರ್ರೀ ನಮಗೆ ತೋರ್ಸೋಕ್ಕೆ? ನಮ್ಮನ್ನು ಕ್ಲೀನಾಗಿ ರೆಸ್ಪೆಕ್ಟ್ ಕೊಟ್ಟರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಅವ್ರ ಬಗ್ಗೆ ಒಂದು ಚೂರು ಭಯ ಇಲ್ಲ ಪೊಲೀಸ್ ಇಲಾಖೆಗೆ ಸರ್. ರಾಜಕೀಯನೇ ಬಳಸ್ಕೊಂಡಿರೋದು ಸರ್. ಅಲ್ಲಿ ಲೋಕಲ್ ಸುಮ್ಮನೆ ನಮ್ಮ ಕ್ಷೇತ್ರಕ್ಕೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ರಾಜಕೀಯ ಮಾಡ್ತೀವಿ ಅಂಥೇಳಿ, ನಮ್ಮ ಸಕಲೇಶ್ಪುರ ಕ್ಷೇತ್ರದವರೇ ಅಲ್ಲ. ಅವ್ರುಗಳಿಂದ ಏನಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾ ಇದೆ ಸರ್. ಅವರು ಈ ಥರ ಕಳ್ಳರನ್ನೆಲ್ಲ ರಕ್ಷಣೆ ಮಾಡೋದು, ಅವ್ರ ಮನೆ ಹೆಣ್ಮಕ್ಳಿಗೆ ಕಷ್ಟ ಆದರೆ ಆವಾಗ ಅವ್ರಿಗೆ ಗೊತ್ತಾಗತ್ತೆ, ಬಟ್ ಬೇರೆಯವ್ರ ಮನೆ ಹೆಣ್ಮಕ್ಳಲ್ವಾ, ಹಾಗಾಗಿ ಅವರು ಆ ರೀತಿ ಮಾಡ್ತಾಯಿದ್ದಾರೆ ಸರ್. ಅವ್ರಿಗೆ ಓಟ್ ಬೇಕು, ಯಾರು ಪ್ರಾಣ ಹೋದ್ರೇನು, ಯಾರು ಪ್ರಾಣ ಬಿಟ್ಟರೇನು ಸರ್. ನನಗೇನಿಲ್ಲ ಸರ್, ನನಗೆ ಆ ಹೆಣ್ಮಕ್ಳಿಗೆ ಒಳ್ಳೆ ನ್ಯಾಯ ಸಿಗಬೇಕು, ಅವನ್ನ ಜೈಲಿಗಟ್ಟಬೇಕು, ಅವನ ಅಪ್ಪನ್ನೂ ಅಷ್ಟೇ, ಹುಡುಗಿ ಮಾವನ್ನು ಜೈಲಿಗಟ್ಟಬೇಕು. ನೀವು ನ್ಯಾಯ ಕೊಡ್ತೀರಿ ನಮ್ಮ ಪತ್ರಿಕಾ ಮಾಧ್ಯಮದವರು ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅಂತ ನನಗೆ ತುಂಬ ಭರವಸೆ ಇದೆ. ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಉಸ್ತುವಾರಿ ಮಿನಿಸ್ಟ್ರಿಗೂ ಕೂಡ ನಾನು ಕೇಳ್ತೀನಿ, CM ಅವ್ರಿಗೂ ಕೇಳ್ತೀನಿ, ಹಾಗೆ ನಾನು ಗೃಹ ಸಚಿವ್ರಿಗೂ ಕೇಳ್ತೀನಿ. ದೊಡ್ಡ ಹೋರಾಟ ಆಗ್ತದೆ, ನಾನು ಪೊಲೀಸ್ ಸ್ಟೇಷನ್ ಮುಂಭಾಗನೇ ದೊಡ್ಡ ಹೋರಾಟ ಮಾಡ್ತೀನಿ. ನಾನು ಖಂಡಿತ ಊಟ ನೀರು ಏನು ಮುಟ್ಟೋದಿಲ್ಲ, ನಾನು ಖಂಡಿತ ಹೋರಾಟ ಮಾಡ್ತೀನಿ. ಈ ಹೆಣ್ಮಕ್ಳಿಗೆ ಅನ್ಯಾಯ ಆಗಿರೋದಕ್ಕೆ ಅವನ್ನ ಇಮ್ಮಿಡಿಯೇಟ್ಲಿ ಅವನ್ನ ಬಂಧಿಸಬೇಕು, ಜೈಲಿಗೆ ಕಳಿಸ್ಬೇಕು ಅಷ್ಟೇ.